ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಯಾವುದೇ ಖರ್ಚು ಮಾಡದೆ ಸಣ್ಣ ಸಣ್ಣ ಅಡಿಕೆ ಗಿಡಗಳನ್ನು ನೆಟ್ಟು ಮಾಡಿದಂತಹ ನನ್ನ ಸ್ನೇಹಿತರ ತೋಟ. ಬನ್ನಿ ಒಮ್ಮೆ ಹೋಗಿ ನೋಡುವ ಈಗ ಹೇಗಿದೆ ಅಂತ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ.
ನನ್ನ ಸ್ನೇಹಿತರು ಯಾವುದೇ ಖರ್ಚು ವೆಚ್ಚ ಮಾಡದೆ ನೆಟ್ಟಿರುವಂತಹ ಒಂದು ಅಡಿಕೆ ತೋಟಕ್ಕೆ ಹೋಗ್ತಾ ಇದ್ದೇನೆ. ಒಂದು ನೆಟ್ಟು ಒಂದು ತಿಂಗಳು ದಾಟಿದೆ ಅಷ್ಟೇ, ಒಂದು ಒಂದು ಒಂದೂವರೆ ತಿಂಗಳಾಗಿದೆ. ಬನ್ನಿ ನೋಡುವ, ಅವರು ಯಾವುದೇ ಖರ್ಚು ವೆಚ್ಚ ಮಾಡದೆ ಅಡಿಕೆ ಗಿಡ ನೆಟ್ಟಿದ್ದಾರೆ, ಹೇಗಿದೆ ಅಂತ ನೋಡುವ. ಈ ಜಾಗದಲ್ಲಿ ಇವರು ಅಡಿಕೆ ಗಿಡ ನೆಟ್ಟಿದ್ದಾರೆ, ನಿಮಗೆ ಸ್ಪಷ್ಟವಾಗಿ ಕಾಣಬಹುದು. ಯಾವುದೇ ಹಿಟಾಚಿಯನ್ನು ಉಪಯೋಗಿಸದ ಕಾರಣ ಕಳೆಗಳೆಲ್ಲ ಹಾಗೇನೇ ಇದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಇವರು ಅಡಿಕೆ ಗಿಡಗಳನ್ನು ನೆಟ್ಟಿದ್ದಾರೆ. ಬನ್ನಿ ನೋಡುವ ಅಡಿಕೆ ಗಿಡಗಳ ಪರಿಸ್ಥಿತಿ ಏನಾಗಿದೆ. ನೆಟ್ಟು ಜಾಸ್ತಿ ಏನು ಸಮಯ ಆಗಿಲ್ಲ, ಒಂದು ಒಂದೂವರೆ ತಿಂಗಳಾಗಿದೆ ಅಷ್ಟೇ. ಇದರಿಂದ ನಮಗೆ ತೋಟಕ್ಕೆ ಏನಾದರೂ ಲಾಭ ಆಗ್ತದಾ ಅಥವಾ ನಷ್ಟ ಆಗ್ತದಾ, ಹೆಚ್ಚಿನ ಮಾಹಿತಿಗಳನ್ನು ತಿಳಿಯುವ. ನೋಡಿ ಸ್ನೇಹಿತರೆ, ಇಲ್ಲಿ ಹೆಚ್ಚಿನ ಕಡೆ ಎಲ್ಲ ವೆಲ್ವೆಟ್ ಬೀನ್ಸಿನ ಬಳ್ಳಿ ಹಬ್ಬಿದೆ. ಇದು ಸಹಜವಾಗಿ ಬಂದಿರುವಂಥದ್ದು, ಅಂದರೆ ಯಾವುದೇ ನಾಟಿ ಮಾಡಿದಂತಹ ವೆಲ್ವೆಟ್ ಬೀನ್ಸ್ ಅಲ್ಲ. ಇಲ್ಲಿ ರಬ್ಬರ್ ಕೃಷಿ ಮೊದಲಿದ್ದ ಕಾರಣ ಅದೇ ಜಾಗದಲ್ಲಿರುವಂತಹ ವೆಲ್ವೆಟ್ ಬೀನ್ಸು ಇಲ್ಲೂ ಕೂಡ ಹಬ್ಬಿದೆ. ಇಲ್ಲಿ ನೀವು ಗಮನಿಸ್ಬೋದು, ನೀವು ಒಂದು ಅಡಿಕೆ ಗಿಡ ಇದೆ. ಇದನ್ನು ಯಾವುದೇ ಹೆಚ್ಚುವರಿ ಗುಂಡಿ ತೆಗೆಯದೆ ನಾಟಿ ಮಾಡಿರುವಂತಹ ಗಿಡ. ನೋಡಿ ಹೇಗಿದೆ ಅಂತ ನೀವು ತಿಳ್ಕೊಳ್ಬೋದು, ಎಷ್ಟು ಆರೋಗ್ಯದಿಂದ ಇದೆ, ಯಾವುದೇ ಒಂದು ಸಮಸ್ಯೆ ಇಲ್ಲದೆ. ನೋಡಿ ಇಲ್ಲಿರುವ ಮಣ್ಣನ್ನು ನೀವು ಗಮನಿಸಿ. ನಾವು ಯಾವುದೇ ರೀತಿಯ ಹಿಟಾಚಿಯನ್ನು ಉಪಯೋಗಿಸದ ಕಾರಣ ಪ್ರತಿಯೊಂದು ಎರೆಹುಳಗಳ ಅಥವಾ ಜೀವಿಗಳ ನಾಶ ಇಲ್ಲಿ ಆಗಿಲ್ಲ. ಅದರ ಲಾಭ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ನಿಮಗೆ ಮಣ್ಣನ್ನು ನಿಮಗೆ ಹತ್ತಿರ ಹೋಗಿ ತೋರಿಸ್ತೇನೆ ನೋಡಿ. ಇಲ್ಲಿ ಮುಖ್ಯ ವಿಷಯ ಏನಂತ ಹೇಳಿದರೆ, ಯಾವುದೇ ಗುಂಡಿ ತೆಗೆಯದ ಕಾರಣ ಅಡಿಕೆ ಗಿಡದ ಬುಡದಲ್ಲಿ ನೀರು ನಿಲ್ತಾ ಇಲ್ಲ. ನೀರು ನಿಂತಿದ್ರೆ ಈ ಗಿಡದ ಆರೋಗ್ಯ ಇಷ್ಟು ಹೀಗೆ ಇರ್ತಲೂ ಇರಲಿಲ್ಲ. ಅಷ್ಟೇ ಅಲ್ಲದೆ ಮ ಅಡಿಕೆ ಗಿಡದ ಬುಡವನ್ನು ನೋಡಿ ಸ್ವಚ್ಛವಾಗಿದೆ, ಯಾವುದೇ ರೀತಿಯ ಗಲೀಜು ವಸ್ತುಗಳು ಇಲ್ಲಿ ಇಲ್ಲ. ಹಾಗಾಗಿ ಇಲ್ಲಿ ಇರುವ ಬೇರುಗಳಿಗೆ ಯಾವುದೇ ಫಂಗಸ್ ಬಾಧೆ ಆಗಲಿ ಅಥವಾ ಬೇರೆ ಬೇರೆ ಏನೋ ಸಮಸ್ಯೆಗಳು ಬರುವುದಿಲ್ಲ. ಆದರೆ ಇಲ್ಲಿ ಗಮನಿಸಿ ನೀವು ನೋಡಿ ಎಷ್ಟು ತ್ಯಾಜ್ಯಗಳಿದೆ ಅಂತ. ನೀವು ಹಿಟಾಚಿ ಉಪಯೋಗಿಸ್ತಿದ್ರೆ ಇಲ್ಲಿ ಕಸಗಡ್ಡಿಗಳನ್ನು ಬಿಡಿ, ಎಲ್ಲ ಕೆಂಪು ಕೆಂಪಾಗಿ ಕಾಣ್ತಿತ್ತು. ಇದರಿಂದ ಏನಾಗ್ತದೆ, ಸೂರ್ಯನ ಬಿಸಿಲು ನಮ್ಮ ಭೂಮಿಗೆ ಬಿದ್ದರೆ ಈ ಮಣ್ಣಿನಲ್ಲಿರುವಂಥ ಸಕಲ ಪೋಷಕಾಂಶಗಳು ಮತ್ತು ಜೀವಿಗಳು ಕೂಡ ಒಂದು ಕ್ಷಣದಲ್ಲಿ ನಾಶ ಆಗ್ತಿತ್ತು. ಆದರೆ ನೋಡಿ, ಅಡಿಕೆ ಗಿಡ ನಾಟಿಯಾಗಿದೆ. ಇಲ್ಲಿರುವ ಮಣ್ಣನ್ನು ಗಮನಿಸಿ ನೋಡಿ ಹೇಗಿದೆ. ಎರೆಹುಳದ ಹಿಕ್ಕಿಗಳ ರಾಶಿಯನ್ನು ನೀವು ಗಮನಿಸುವುದು ನೋಡಿ, ಇದು ಎರೆಹುಳದ ಹಿಕ್ಕಿ ಈ ರೀತಿಯಾದ್ದು ನೋಡಿ, ಗಮನಿಸಿ ನೀವು. ಇದು ಸ್ನೇಹಿತರೆ ನೈಸರ್ಗಿಕ ಕೃಷಿ ಅಂತ ಹೇಳಿದರೆ ಅಥವಾ ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳಿದರೆ ಇಷ್ಟು ಪೋಷಕಾಂಶಗಳು ಈಗಲೇ ಇದೆ.
ಹಾಗಾದರೆ ಈ ಅಡಿಕೆ ಗಿಡದ ಭಾಗ್ಯ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇದಕ್ಕೆ ಇನ್ನು ಬೇಕಾಗಿರುವಂತಹ ಎಲ್ಲ ಊಟ, ಎಲ್ಲ ರೀತಿಯ ಪೋಷಕಾಂಶ ಊಟ ಅಂತಲೇ ಹೇಳ್ಬೋದು ಈ ಮಣ್ಣಿನಲ್ಲಿ ಈಗಲೇ ರೆಡಿಯಾಗಿದೆ. ಯಾವುದೇ ಇನ್ನು ಖರ್ಚು ಮಾಡಬೇಕಾದ ಅಗತ್ಯ ಇಲ್ಲ ಸ್ನೇಹಿತರೆ. ಇದಕ್ಕೆ ತಂದು ನಾವಿನ್ನು ಕೋಳಿ ಗೊಬ್ಬರ ಯಾಕೆ ಹಾಕಬೇಕು, ಅಥವಾ ಆಡಿನ ಹಿಕ್ಕೆ ಯಾಕೆ ಹಾಕಬೇಕು, ರಾಸಾಯನಿಕ ಗೊಬ್ಬರ ಯಾಕೆ ಬೇಕು? ನೀವು ಈ ಮಣ್ಣನ್ನು ಪರೀಕ್ಷೆ ಮಾಡಿಸಿದರೆ ನಿಮ್ಮ ತೋಟದ ಮಣ್ಣಿನಲ್ಲಿ ಇರುವುದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಗೊಬ್ಬರ ಈಗಲೇ ಇದೆ. ಮೊದಲನೇ ವರ್ಷ ಅಡಿಕೆ ಗಿಡ ನೆಟ್ಟು ಮೊದಲನೇ ವರ್ಷ ಅಲ್ಲ, ಎರಡು ತಿಂಗಳಾದಷ್ಟೇ ಹೆಚ್ಚು ಕಡಿಮೆ, ಆಗಲೇ ಇಷ್ಟು ಉತ್ತಮ ಗೊಬ್ಬರಗಳು ಈ ಮಣ್ಣಿನಲ್ಲಿ ಇದೆ. ಇದನ್ನು ಎಲ್ಲಿಯಾದರೂ ನಾವು ಹಿಟಾಚಿ ಬಳಸಿ ಈ ತೋಟವನ್ನು ಮಾಡ್ತಿದ್ರೆ ಸ್ನೇಹಿತರೆ ಏನಾಗಿತ್ತಿತ್ತು ಅಂತ ನೀವೇ ಆಲೋಚನೆ ಮಾಡಿ. ಬನ್ನಿ ಬೇರೆ ಗಿಡ ನೋಡುವ. ನೋಡಿ ಸ್ನೇಹಿತರೆ, ನಾವು ಕೃಷಿಕರು ವೈಜ್ಞಾನಿಕವಾಗಿ ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಮೊದಲನೇದಾಗಿ ನಮ್ಮ ಮಣ್ಣು ಹಾಳಾಗುವುದು ಸೂರ್ಯನ ಬಿಸಿಲಿನಿಂದ ಸ್ನೇಹಿತರೆ. ಸೂರ್ಯನ ಬಿಸಿಲು ನೇರವಾಗಿ ನಮ್ಮ ಭೂಮಿಗೆ ಬಡಿದರೆ ಈ ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳು ಕ್ಷಣದಲ್ಲಿ ಮಾಯ ಆಗ್ತದೆ. ಅಷ್ಟೇ ಅಲ್ಲದೆ ಈ ಎರೆಹುಳಗಳು ಅಥವಾ ಕೋಟಿ ಕೋಟಿ ಜೀವಿಗಳಿಗೆ, ಸೂಕ್ಷ್ಮಾಣು ಜೀವಿಗಳಂತ ಹೇಳ್ತೇವೆ ನೋಡಿ, ಅದಕ್ಕೆ ಯಾವುದೇ ಕಾರಣಕ್ಕೂ ಅದನ್ನು ಬಿಸಿಲನ್ನು ಸಹಿಸಿಕೊಳ್ಳುವ ಶಕ್ತಿ ಇಲ್ಲ ಸ್ನೇಹಿತರೆ. ಇದು ನಾವು ತಿಳ್ಕೊಳ್ಬೇಕಾದ ವಿಷಯ. ಕೃಷಿ ಮಾಡುವವರಿಗೆ ಇದು ಮೂಲ ನಿಯಮ ಗೊತ್ತಿರಬೇಕು. ಆದರೆ ನಾವು ಹಿಟಾಚಿ ಬಳಸಿ ಬೇರೆ ಬೇರೆ ಕಾರಣಾಂತರಗಳಿಂದ ನಮ್ಮ ಮಣ್ಣನ್ನು ಗಾಳಿಗೆ ಬಿಸಿಲಿಗೆ ಒಡ್ಡಿದರೆ ನಮ್ಮ ಭೂಮಿ ಆ ಕ್ಷಣದಲ್ಲಿ ಬರಡಾಗಿರ್ತದೆ. ಆದರೆ ಮುಂದಿನ ಹಂತದಲ್ಲಿ ನಾವು ಬೇರೆ ಬೇರೆ ರೀತಿಯ ಕಳೆಗಳನ್ನು ಬೆಳೆದು ಏನೇನೋ ಮಾಡಿ ಮಣ್ಣಿನ ಪೋಷಕಾಂಶಗಳನ್ನು ಹೆಚ್ಚಿಸ್ಕೊಳ್ಬೋದು. ಯಾಕಂತ ಹೇಳಿದರೆ ಅಡಿಕೆ ಕೃಷಿ ಅಂತ ಹೇಳೋದು ಮೂವತ್ತು ನಲವತ್ತು ವರ್ಷ ಬರುವಂತಹ ಒಂದು ಕೃಷಿ, ಬಹುವಾರ್ಷಿಕ ಬೆಳೆ. ಹಾಗಾಗಿ ನಾವು ಹಿಟಾಚಿಯನ್ನು ಉಪಯೋಗಿಸಿದರೂ ಕೂಡ ನಾವು ಏನು ಭಾರೀ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಭವಿಷ್ಯದಲ್ಲಿ ಅದನ್ನು ಸರಿ ಮಾಡಿಸಿಕೊಳ್ಬಹುದು. ಆದರೆ ನಾನು ಹೇಳುತ್ತಿರೋದು ಏನಂತ ಹೇಳಿದರೆ, ಅಡಿಕೆ ಕೃಷಿಗೆ ನಾವು ಅಷ್ಟು ಹಣ ಖರ್ಚು ಮಾಡಿ ಕೃಷಿ ಮಾಡಬೇಕಾದಂತಹ ಅನಿವಾರ್ಯತೆಯೂ ಇಲ್ಲ. ಹೀಗೇ ನೆಟ್ಟರು ಕೂಡ ನೋಡಿ, ಇಲ್ಲಿ ಗಿಡ ನೋಡಿ ಹೇಗಿದೆ ಅಂತ. ಈ ಅಡಿಕೆ ಗಿಡದ ಬುಡವನ್ನು ಗಮನಿಸಿ, ಸ್ವಚ್ಛವಾದ ಮಣ್ಣಿನಲ್ಲಿದೆ ನೋಡಿ, ಹಾಗಾಗಿ ಇಷ್ಟು ಆರೋಗ್ಯವಾಗಿದೆ. ಇಲ್ಲಿ ಗಮನಿಸಿ ಎಷ್ಟಿದೆ ಕಳೆ ಅಂತ ನೋಡಿ, ಎಲ್ಲ ಗೊಬ್ಬರದ ರಾಶಿಯಲ್ಲೇ ಇರುವುದು ಸ್ನೇಹಿತರೆ. ಈ ಅಡಿಕೆ ಗಿಡದ ಬೇರು ಸದ್ಯಕ್ಕೆ ಇಲ್ಲಿ ಈ ಗಿಡ ಸಣ್ಣ ಗಿಡ ಆಗಿದ್ರೂ ಕೂಡ ಇದರ ಎಲೆಯ ಮಟ್ಟಕ್ಕೆ ಬೆಳೆದಿರ್ತದೆ, ಅಂದರೆ ಹೆಚ್ಚು ಕಡಿಮೆ ಇಲ್ಲಿವರೆಗೆ ಬಂದಿರ್ತದೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಅಡಿಕೆ ಗಿಡದ ಬೇರು ಇಲ್ಲಿ ಹುಟ್ಟುವಾಗ ಇಲ್ಲಿ ಯಾವುದೇ ರೀತಿಯ ಗೊಬ್ಬರಗಳು ಅಥವಾ ಗೊಬ್ಬರದ ಅಂಶ ಇರಬಾರ್ದು. ನಾವು ಹಾಕುವಂಥದ್ದು ಕೋಳಿ ಗೊಬ್ಬರವಾಗಲಿ ಆಡಿನ ಹಿಕ್ಕೆ ಆಗಲಿ ಇರಬಾರ್ದು. ಯಾಕಂತ ಹೇಳಿದರೆ ಅದರಲ್ಲಿ ಗಲೀಜು ಇರ್ತದೆ, ಅದರಲ್ಲಿ ಬೇರೆ ಬೇರೆ ರೀತಿಯ ಕೆಟ್ಟ ಅನಿಲಗಳು ಉತ್ಪತ್ತಿ ಆಗ್ತದೆ. ಹಾಗೆ ಉತ್ಪತ್ತಿಯಾದ ಅನಿಲ ನಮ್ಮ ಅಡಿಕೆ ಗಿಡದ ಬೇರನ್ನು ನಾಶ ಮಾಡ್ತದೆ, ಕೊಳೆಯುತ್ತದೆ ಬೇರು, ಗಿಡಗಳು ಸತ್ತು ಹೋಗ್ತದೆ. ಅಷ್ಟೇ ಅಲ್ಲದೆ ಗುಂಡಿ ತೆಗೆದಾಗ ನೀರು ನಿಲ್ತದೆ, ಅದು ಇನ್ನೊಂದು ಸಮಸ್ಯೆಗೆ ಕಾರಣ ಆಗ್ತದೆ. ಎಲ್ಲ ಸೇರಿ ನಮ್ಮ ಕೃಷಿ ಹಾಳಾಗ್ತದೆ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ಗಿಡ ನೆಡಲಿಕ್ಕೆ ಎಷ್ಟು ಖರ್ಚಾಗಿರ್ಬೋದು ಅಂತ ಆಲೋಚನೆ ಮಾಡಿ. ಇದು ಅವರ ಸ್ವಂತ ಗಿಡ ಆದ ಕಾರಣ ಒಂದು ಅಡಿಕೆ ಬೀಜಕ್ಕೆ ಈಗಿನ ದರದಲ್ಲಿ ಮೂರರಿಂದ ನಾಲ್ಕು ರೂಪಾಯಿ.
ಒಂದು ತೊಟ್ಟೆಗೆ, ಪ್ಲಾಸ್ಟಿಕ್ ತೊಟ್ಟೆಗೆ ಒಂದು ರೂಪಾಯಿ ಅಂತ ಹೇಳಿದರೆ ಒಂದು ಐದು ರೂಪಾಯಲ್ಲಿ ಒಂದು ಗಿಡ ಆಗ್ತದೆ ಸ್ನೇಹಿತರೆ. ಇದನ್ನು ನಾಟಿ ಮಾಡಲಿಕ್ಕೆ ಎಷ್ಟು ಬೇಕಾದೀತು ಖರ್ಚು? ಒಂದು ರೂಪಾಯಿ ಖರ್ಚು ಬಿದ್ದಿರ್ಬೋದು ಸ್ನೇಹಿತರೆ. ಅಂದರೆ ಒಂದು ಗಿಡಕ್ಕೆ ಇವರಿಗೆ ನಾಟಿ ಮ ಬಿತ್ತನೆ ಬೀಜವನ್ನು ಸೇರಿಸಿ ಒಂದು ಐದಾರು ರೂಪಾಯಿ ಖರ್ಚು ಇದೆ. ಇನ್ನು ಈ ಗಿಡಕ್ಕೆ ಜೀವಮಾನದಲ್ಲಿ ಇದಕ್ಕೆ ಗೊಬ್ಬರ ಹಾಕುವಂಥ ಅಗತ್ಯ ಇಲ್ಲ. ನನ್ನ ಸ್ನೇಹಿತರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಆದರೆ ನಾನಾಗಿದ್ದರೆ ಇದಕ್ಕಿನ್ನು ಜೀವಮಾನ ಗೊಬ್ಬರ ಹಾಕಲಿಕ್ಕಿಲ್ಲ, ಯಾವುದೇ ಖರ್ಚು ಮಾಡಲಿಕ್ಕಿಲ್ಲ. ಇನ್ನು ಇದರಲ್ಲಿ ಬಂದಂಥ ಇಳುವರಿ ನಾವು ಕೊಯ್ಯುವುದು ಮಾತ್ರ ನಮಗೆ ಕೆಲಸ. ಇಷ್ಟು ಸರಳವಾಗಿದೆ ಸ್ನೇಹಿತರೆ ಅಡಿಕೆ ಕೃಷಿ ಅಂತ ಹೇಳೋದು. ಹಾಗಾಗಿ ನಾವು ನಮ್ಮ ತಲೆಯನ್ನು ಸಹ ಖರ್ಚು ಮಾಡಬೇಕು. ಐಡಿಯಾ ಹೇಗಿದೆ ಪ್ರಕೃತಿ ಅಂತ ಹೇಳಿದರೆ ಏನು, ಇದಕ್ಕೆ ಗೊಬ್ಬರ ಕೊಡೋದಂತ ಹೇಳಿದರೆ ಏನು, ಬೇಕಾಬಿಟ್ಟಿಯಾಗಿ ಗೊಬ್ಬರ ಕೊಟ್ಟರೆ ಆಗುವ ದುಷ್ಪರಿಣಾಮ ಏನು, ಅದು ಅಗತ್ಯ ಇದೆಯಾ, ಅಥವಾ ಗೊಬ್ಬರವನ್ನು ಕೊಟ್ಟೇ ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶವನ್ನು ನಾವೇ ತೆಗಿತೇವಾ, ಇದು ತಿಳ್ಕೊಳ್ಬೇಕಾದ್ದು. ಈಗ ಒಂದು ವೇಳೆ ಈ ಜಾಗಕ್ಕೆ ನಾನು ರಾಸಾಯನಿಕ ಗೊಬ್ಬರವನ್ನು ಹಾಕಿದರೆ ಕೆಲವೇ ಗಳಿಗೆಯಲ್ಲಿ ಇಲ್ಲಿರುವ ಜೀವಾಣುಗಳು ಸಾಯ್ತದ? ಈ ರಾಸಾಯನಿಕ ಗೊಬ್ಬರದ ದುಷ್ಪರಿಣಾಮದಿಂದ ಸಾಯ್ತದ? ಅದು ಎಲ್ರಿಗೂ ಗೊತ್ತಿದೆ, ಸಾಯ್ತದೆ. ಹಾಗಾದರೆ ಗೊಬ್ಬರ ಕೊಟ್ಟು, ರಾಸಾಯನಿಕ ಗೊಬ್ಬರ ಕೊಟ್ಟು ನಮ್ಮ ಮಣ್ಣನ್ನು ನಾವೇ ಹಾಳು ಮಾಡಿ ನಮ್ಮ ಭೂಮಿಯಲ್ಲಿರುವ ಜೀವಿಗಳನ್ನು ನಾವೇ ಕೊಲ್ಲುವುದು ಅಂತ ಹೇಳಿದರೆ ಇದಕ್ಕೆ ಅರ್ಥ ಏನಂತ ಹೇಳಿ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ವಿಷಯ ಏನಂತ ಹೇಳಿದರೆ ಕೃಷಿಯನ್ನು ಹೇಗೂ ಬೇಕಾದರೂ ಮಾಡ್ಬೋದು, ಅದು ಅವರವರ ಇಷ್ಟ. ಹಿಟಾಚಿ ಬೇಕಾದರೂ ಉಪಯೋಗಿಸಿ, ಹಣವನ್ನು ಬೇಕಾದರೂ ಖರ್ಚು ಮಾಡಿ, ಏನೇ ಬೇಕಾದರೂ ಮಾಡಿ. ಆದರೆ ಕೊನೆಯಲ್ಲಿ ಇಳುವರಿ ಬರುವಂಥದ್ದು ಈ ಬಿತ್ತನೆ ಬೀಜದ ಗುಣದಿಂದ. ಇದು ನೀವು ತಿಳ್ಕೊಳ್ಳಿ ಮೊದಲನೇದಾಗಿ. ನೀವು ಯಾವ ರೀತಿ ಕೃಷಿ ಮಾಡಿದರೂ ಇದರಲ್ಲಿ ಇಳುವರಿ ಬರುವಂಥದ್ದು ಆ ಅಡಿಕೆ ಕಾಯಿ ಕಟ್ಟುವಂಥ ಗುಣ ಈ ಗಿಡಕ್ಕೆ ಇರಬೇಕು. ಗಿಡ ಹೇಗೆ ನೆಟ್ಟರೂ ನೀವು ಚೆನ್ನಾಗಿ ಬರ್ತದೆ, ಆದರೆ ಖರ್ಚು ಇರ್ತದಂತೆ ಅಷ್ಟೇ. ನೀವು ರಾಸಾಯನಿಕ ಗೊಬ್ಬರ ಹಾಕಿದರೂ ಗಿಡ ಒಳ್ಳೆ ಬೆಳವಣಿಗೆ ಆಗ್ತದೆ, ಒಳ್ಳೆಯ ಇಳುವರಿ ಬರ್ತದೆ. ಆದರೆ ನಿಮ್ಮ ಆರೋಗ್ಯ ಮತ್ತು ಗಿಡದ ಆರೋಗ್ಯ ಎರಡೂ ಸರಿ ಇರುವುದಿಲ್ಲ, ಅದು ತಿಳ್ಕೊಳ್ಬೇಕಾದ್ದು. ಇನ್ನು ಅಡಿಕೆ ಇಳುವರಿ ಬರುವುದು ಬಿತ್ತನೆ ಬೀಜದ ಆಯ್ಕೆಯಿಂದ ಮಾತ್ರ ಸ್ನೇಹಿತರೆ, ಇದು ಸಹ ನೀವು ತಿಳ್ಕೊಳ್ಬೇಕು. ಹಾಗಾಗಿ ನಾವು ಎಷ್ಟು ಕೆಲವರು ಎಷ್ಟೋ ಖರ್ಚು ಮಾಡ್ತಾರೆ, ಇಳುವರಿ ಬಂದಾಗ ಗಿಡ ಬೆಳವಣಿಗೆ ಆಗಿರ್ತದೆ, ದೊಡ್ಡ ದೊಡ್ಡ ಗಿಡ ಆಗ್ತದೆ, ಚೆನ್ನಾಗಿ ಆಗ್ತದೆ, ಇಳುವರಿ ಇರುವುದಿಲ್ಲ, ಖರ್ಚು ಮಾಡಿದ ಹಣ ಹೇಗೆ ಬರುವುದು? ಇಲ್ಲಿ ನೋಡಿ, ಯಾವುದೇ ಖರ್ಚು ವೆಚ್ಚ ಇಲ್ಲ. ಅಷ್ಟೇ ಅಲ್ಲದೆ ಒಳ್ಳೆಯ ಗುಣಮಟ್ಟದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದ್ದೇವೆ ಅಂತ ಹೇಳುವಂಥ ಒಂದು ನೆಮ್ಮದಿ ಕೂಡ ಇರ್ತದೆ. ಒಂದು ವೇಳೆ ಇಳುವರಿ ಕಡಿಮೆ ಬಂದ್ರೂ ಕೂಡ ಖರ್ಚು ಅತಿ ಕಡಿಮೆ ಇರುವ ಕಾರಣ ನಮಗೆ ಯಾವುದೇ ಹೆಚ್ಚಿನ ನಷ್ಟ ಆಗುವುದಿಲ್ಲ ಸ್ನೇಹಿತರೆ. ಇದು ನಮಗೆ ಒಂದು ಕೃಷಿಯಲ್ಲಿರುವಂಥ ಒಂದು ವಿಷಯ, ನಾವು ಕಲ್ಕೊ ತಿಳ್ಕೊಳ್ಬೇಕಾದ ವಿಷಯ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ ಸ್ನೇಹಿತರೆ, ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು. ಈ ನನ್ನ ಸ್ನೇಹಿತರು ಹೀಗೆ ಗುಂಡಿ ತೆಗೆಯದೆ ಅಡಿಕೆ ಗಿಡ ನೆಡಲಿಕ್ಕೆ ಒಂದು ಕಾರಣ ಇದೆ. ಒಂದನೇದಾಗಿ ಏನಂತ ಹೇಳಿದರೆ, ನನ್ನ ವಿಡಿಯೋಗಳನ್ನು ನೋಡ್ತಾ ಇರ್ತಾರೆ, ಅಷ್ಟೇ ಅಲ್ಲದೆ ನಮ್ಮ ನೆರೆಕರೆಯವರಾಗಿದ್ದ ಕಾರಣ ನನ್ನ ತೋಟದ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಹಿಂದೆ ಕೂಡ ನೋಡಿ, ಇಲ್ಲಿ ಅಡಿಕೆ ಆಗಿದೆ ನೋಡಿ, ಇದಕ್ಕೆ ಯಾವುದೇ ಗುಂಡಿ ತೆಗೆದಿಲ್ಲ. ಅಂದರೆ ಸಣ್ಣ ಮಟ್ಟದ ತೋಟವನ್ನು ಇವರು ಮಾಡಿದ್ದಾರೆ ಗುಂಡಿ ತೆಗೆಯದೆ. ಅದರ ಯಶಸ್ಸು ಅವರಿಗೆ ಗೊತ್ತಾಗಿದೆ. ಏನಂತ ಹೇಳಿದರೆ, ಗುಂಡಿ ತೆಗೆಯದಿದ್ದರೂ ತೆಗೆದ್ರೂ ಪರಿಸ್ಥಿತಿ ಒಂದೇ, ಗುಂಡಿ ತೆಗೆದದ್ರಲ್ಲೇ ಸಮಸ್ಯೆ ಆಗ್ತಾಯಿದೆ ಅವರಿಗೆ. ಅಂದರೆ ಇತ್ತೀಚೆಗೆ ಅವರೊಂದು ಎಂಟುನೂರು ಗಿಡ ನೆಟ್ಟ ಅಡಿಕೆ ತೋಟದಲ್ಲಿ ಗಿಡ ಗುಂಡಿ ತೆಗೆದು ನೆಟ್ಟದ್ರಲ್ಲಿ ತುಂಬ ಗಿಡಗಳು ನಾಶ ಆಗಿದೆ.
ಆದರೆ ಗುಂಡಿ ತೆಗೆಯದೆ ನೆಟ್ಟದ್ರಲ್ಲಿ ಗಿಡಗಳೇ ಸಾಯ್ತಲ್ಲ ನೋಡಿ. ಈ ಗಿಡವನ್ನು ತೋರಿಸ್ತೇನೆ ನೋಡಿ, ಇದರ ಬುಡವನ್ನು ಗಮನಿಸಿ ನೋಡಿ, ಯಾವುದೇ ಗುಂಡಿಲ್ಲ. ಅದೇ ರೀತಿ ಕೇವಲ ಸಣ್ಣ ಗುಂಡಿ ಮಾಡಿ ನೆಟ್ಟಂಥ ಅಡಿಕೆ ಗಿಡ ನೋಡಿ. ಇಳುವರಿ ನೋಡಿ, ಏನಾದರೂ ಸಮಸ್ಯೆ ಉಂಟಾ? ಏನಿಲ್ಲ ಸ್ನೇಹಿತರೆ, ಎಲ್ಲವೂ ಸರಿಯಾಗಿಯೇ ಇರ್ತದೆ. ವಿಷಯಗಳನ್ನು ಕಲಿಬೇಕು. ಹೀಗೇ ಆಗಬೇಕಾ? ಎಲ್ಲರೂ ಹಿಂದಿನಿಂದ ಹೇಗೆ ಮಾಡ್ತಾ ಇದ್ದಾರೆ ಅದೇ ರೀತಿ ಗುಂಡಿ ತೆಗೆದು ಖರ್ಚು ಮಾಡಿ ಅಡಿಕೆ ಆಗಬೇಕಾ? ಎಲ್ಲರೂ ಹಿಂದೆ ಹೇಳುವುದು ಹೇಗೆ, ಅಡಿಕೆ ಅಂತ ಹೇಳಿದರೆ ಅದಕ್ಕೆ ಬೇಕಾದಷ್ಟು ಖರ್ಚು ಮಾಡಬೇಕು, ಅದು ಹಾಗೆ ಹೀಗೆ ಅಂತ. ಏನಿಲ್ಲ ಸ್ನೇಹಿತರೆ, ಕೇವಲ ಅತಿ ಕಡಿಮೆ ಖರ್ಚಲ್ಲಿ ಕೂಡ ನಮಗೆ ಮನಸ್ಸಿದ್ರೆ ಅಡಿಕೆ ಕೃಷಿಯನ್ನು ಮಾಡಬಹುದು, ಬೇರೆಯವರಿಗಿಂತ ವಿಭಿನ್ನವಾಗಿ ಮಾಡ್ಬೋದು ಅಷ್ಟೇ ಸ್ನೇಹಿತರೆ.